ನಮಸ್ಕಾರ ಎಲ್ರಿಗೂ, ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ. ನಾನೀಗ ಯಲ್ಲಾಪುರ ತಾಲೂಕಿನ ಕೊಡ್ಲಗದ್ದೆಯ ಕಡಾಶಿಗೆಯಲ್ಲಿ ಶ್ರೀಮತಿ ಶ್ರೀಶೈಲ ಮತ್ತು ಶ್ರೀ ಮಂಜುನಾಥ್ ಭಟ್ ಇವರ ಸುಪುತ್ರ ಚಿರಂಜೀವಿ ಅಥರ್ವನಿಗೆ ನಡೆದ ಬ್ರಹ್ಮೋಪದೇಶದ ಕಾರ್ಯಕ್ರಮವನ್ನು ಒಂದು ಚಿಕ್ಕ ವಿಡಿಯೋದ ಮೂಲಕ ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ಆದ್ದರಿಂದ ವಿಡಿಯೋನ ಪೂರ್ತಿಯಾಗಿ ನೋಡಿ, ಬೇರೆಯವರಿಗೆ ಕೂಡ ಶೇರ್ ಮಾಡಿ. ಜೊತೆಗೆ ನೀವಿನ್ನೂ ನಮ್ಮ ಚಾನಲಿಗೆ ಹೊಸಬರಾಗಿದ್ದರೆ ಈಗಲೇ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿರಿ.
ಅಲ್ಲಿ ಭಟ್ರಿಂದ ಮುಂಜಿ ಮನೆಯಿಂದ ಬದುಕು ಅದೇ ಮುಡಿ ಅಂತ.
ಸ್ವಸ್ತಿ ಬಂದಾವನಜರೆ ಸೂರ್ಯ ಚಂದ್ರಮಸಾ ವಿವಾಹ ಪುನರ್ತದತಾ ಘನತಾ ಜಾನತಾ ಸಂಗಮೇ ಮಹೇ.
ಪ್ರೋಕ್ಷಿತಕಾಷ್ಠಾನಿ
ಭಟ್ರಿಂದ ಮುಂಜಿ ಮನೆಯಿಂದ ಬದುಕು. ಅದೇ ಮುಡಿ ಅಂತ.
ಸ್ವಸ್ತಿ ಬಂದಾವನಜರೆ ಸೂರ್ಯ ಚಂದ್ರಮಸಾ ವಿವಾಹ ಪುನರ್ತದತಾ ಘನತಾ ಜಾನತಾ ಸಂಗಮೇ ಮಹೇ.
ಪ್ರೋಕ್ಷಿತಕಾಷ್ಠಾನಿ.
ಬ್ರಾಹ್ಮಣೇಭ್ಯೋ ಮಹದ್ಭ್ಯಶ್ಚ ವೇದವಿದ್ಭ್ಯೋ ವಿಶೇಷತಃ ಪುರಾಣಶಾಸ್ತ್ರವಿದ್ಭ್ಯಶ್ಚ ಸರ್ವೇಭ್ಯೋ ವೈ ನಮೋ ನಮಃ. ಆಶೀರ್ಪೂರ್ವಕಮಿತ್ಯೇಕೆ ನಮಃ ಪೂರ್ವಂ ತು ಕೇಚನ ಭಿನ್ನಹಂ ವೇದಪೂರ್ವಂ ಸ್ಯಾತ್ ಇತಿ ಸರ್ವೈರ್ವಿನಿಶ್ಚಿತಂ. ಪೂರ್ವಂ ಸಭಾಂ ನಮಸ್ಕೃತ್ಯ ಪಶ್ಚಾದಾಸನಪೂರ್ವಕಂ ಕೃತ್ವೋಪಚಾರಂ ಕಾಲೀನಂ ಸಭಾಂ ಸ್ತೋತುಂ ಸಮಾರಭೆ. ಸರ್ವಾಶಾ ಪರಿಪೂರ್ಣಕ್ಷಮಕರಂ ಸರ್ವೋಪಕಾರೋದಯಂ ಸನ್ಮಾರ್ಗಾಯ ವಿರತಂ ಸಮಸ್ತತಮಸಃ ಪ್ರತ್ವಂ ಸತ್ಯಾಸ್ಪದಂ. ಬ್ರಹ್ಮಾವಾಸಮಶೇಷವೇದನಲಯಂ ವಿದ್ಯಾಧರಾರಾಧಿತಂ ಪ್ರಖ್ಯಾತಂ ಭುವಿ ಮಾನವೀಯಂ यो वो वन्दे ಸಭಾಮण्डलं. ಗಾಂಭೀರ್ಯಂ ಜಲದೌ ಸ್ಥಿರತ್ವಮಚಲೆ ತೇಜೋಧಿಕಂ ಭಾಸ್ಕರೇ ಶೌರ್ಯಂ ಶಾಂತನವೇನಯಃ ಸುರಗುರೌ ತ್ಯಾಗಸ್ತು ಸೂರ್ಯಾತ್ಮಜೆ. ಏಕೈಕೋ ಗುಣ ಏವ ತೇಷು ನಿಯತೋ ಯುಷ್ಮಾಸು ಸರ್ವೇ ಗುಣಾ ತಿಷ್ಠन्त्येव धरापराधरिपराङ्कस्तौ तुमीशाक्षितौ. भवन्तः सर्वज्ञा सकलभुवने रूढयशसो वयं तावद्बाला सरसवचनेनैव निपुणाः. तथापीयं वाणी विशतु भवतां कर्णकुहरे किशोरस्यालापः खलु भवति पित्रोरतिमुदे. विद्वन्नरे व्रातसहस्रपूर्णं तथा सहस्रप्रभुरत्नपूर्णं वेदान्तवाक्यार्थतरङ्गलोलं सभासमुद्रं प्रणमामि मूर्धा. महत्या गदया युक्तां सत्यभामा समन्वितां सुदर्शधरां वन्दे सभां विष्णोरिवाकृतिं. ವೇದಪೂರ್ವಂತೋ ॐ नमः सरसे नमः सरसस्पतये नमः सखीनां पुरोगाणां चक्षुषे नमो दिवे नमः पृथिव्यै सप्रतसभां मे गोपाय. ये च सभ्याः सभासदः तानिन्द्रियावतः कुरु सर्वमायुरुपासताम्. अहे बुद्धियमन्त्रं मे गोपाय यमृषयस्त्रे विदा विदुः रुचः सामानि यजोगुंषे सा हि श्रीरमृता सताम्. ವೇದಪೂರ್ವಕಂ ನಮಸ್ಕೃತ್ಯ ಅಭ್ಯುತ್ಥಾನಂ ಸ್ವಾಗತಂ ಸ್ವಾಗತೋಕ್ತಿಃ ಪಾದ್ಯಂ ಚಾರ್ಘ್ಯಂ ಮಧುಪರ್ಕಾಚಮೌ ಚ ಸ್ನಾನಂ ವಾಸೋ ಭೂಷಣಂ ಗಂಧಮಾಲ್ಯೆ ಧೂಪೋ ದೀಪಃ ಸೋಪಹಾರಃ ಪ್ರಣಾಮಃ. ನಾತ್ಸತ್ಯಾತ್ತರೋ ಧರ್ಮ ಸಂತುಷ್ಟರ್ನಾತ್ಮಜಾತ್ತರ ಅನ್ನದಾನಾತ್ತರಂ ದಾನಂ ವಂದನಾನೋಪಚಾರಕಂ. ಸರ್ವೇಭ್ಯೋ ಸ್ವಾಗತಂ ಸುಸ್ವಾಗತಂ.
ಮತ್ತೆ ಮತ್ತೆ ತಮ್ಮನ್ನೆಲ್ಲ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸಬೇಕು, ತಮ್ಮನ್ನೆಲ್ಲ ಮಾತಾಡಿಸಬೇಕು ಎನ್ನುವ ಹಂಬಲ ಯಜಮಾನರದು. ಈಗಾಗಲೇ ವೇದೋಕ್ತವಾಗಿ ತಮ್ಮನ್ನೆಲ್ಲ ಅತ್ಯಂತ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಮಾಡಿದ್ದೇವೆ. ಸಭಾ ಮರ್ಯಾದೆಯಂತೆ ಒಂದೇ ಮಾತಿನಲ್ಲಿ ತಮ್ಮನ್ನೆಲ್ಲ ಅತ್ಯಂತ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತೇವೆ.
ಶುಭ ಕಾರ್ಯಕ್ಕೆಂದು ಶೋಭೆಯನು ತನ್ನಿ ಸ್ವಾಗತವು ಬನ್ನಿ ಸಭೆಗೆ. ಶುಭ ಕಾರ್ಯಕ್ಕೆಂದು ಶೋಭೆಯನು ಸ್ವಾಗತವು ಬನ್ನಿ ಸಭೆಗೆ. ಶಿರಬಾಗಿ ನಿಮ್ಮ ಕರೆಯುವೆವು ಬನ್ನಿ ಮುದದಿಂದ ಬಂದು ಜನರೇ. ಸುವಿಶಾಲ ದಿವ್ಯ ಸಿರಿಗಂಧ ದಿವ್ಯಮಯ ಸಭೆಗೆ ಬನ್ನಿರೀಗ. ಸುವಿಶಾಲ ದಿವ್ಯ ಸಿರಿಗಂಧ ದಿವ್ಯಮಯ ಸಭೆಗೆ ಬನ್ನಿರೀಗ. ಹಿರಿಕಿರಿಯರೆಲ್ಲ ಮಾಡೋಣ ಸ್ವಾಗತ ವಿಳಂಬವಿನ್ನು ಸಲ್ಲ. ಹಿರಿಕಿರಿಯರೆಲ್ಲ ಮಾಡೋಣ ಸ್ವಾಗತ ವಿಳಂಬವಿನ್ನು ಸಲ್ಲ. ಶಿರಬಾಗಿ ನಿಮ್ಮ ಕರೆಯುವೆವು ಬನ್ನಿ ಮುದದಿಂದ ಬಂದು ಜನರೇ. ಶುಭ ಕಾರ್ಯಕ್ಕೆಂದು ಶೋಭೆಯನ್ನು ತನ್ನಿ ಸ್ವಾಗತವು ಬನ್ನಿ ಸಭೆಗೆ. ಶುಭ ಕಾರ್ಯಕ್ಕೆಂದು ಶೋಭೆಯನ್ನು ತನ್ನಿ ಸ್ವಾಗತವು ಬನ್ನಿ ಸಭೆಗೆ. ಶಿರಬಾಗಿ ನಿಮ್ಮ ಕರೆಯುವೆವು ಬನ್ನಿ ಮುದದಿಂದ ಬಂದು ಜನರೇ, ಮುದದಿಂದ ಬಂದು ಜನರೇ.
ಶ್ರೀಮಠದ ಶ್ರೀಗಳಿಗೆ ಪೂರ್ಣವಾದಂಥ ಅನುಗ್ರಹವನ್ನು ಬಯಸುವ ಕಾರಣಕ್ಕೋಸ್ಕರವಾಗಿ ಶ್ರೀಮಠಕ್ಕೆ ಫಲಸಮರ್ಪಣೆಯನ್ನು ಮಾಡೋಣ. ಎಲ್ಲರೂ ಕೂಡ ಅತ್ಯಂತ ಶ್ರದ್ಧಾಭಕ್ತಿ ಪುರಸ್ಸರವಾಗಿ ಎದ್ದು ನಿಂತು ಶ್ರೀಮಠಕ್ಕೆ ಫಲಸಮರ್ಪಣೆಯನ್ನು ಮಾಡೋಣ.
ಓಂ ನ ಕರ್ಮಣಾ ನ ಪ್ರಜಯಾ ಧನೇನ ತ್ಯಾಗೇನೈಕೆ ಅಮೃತತ್ವಮಾನಶುಃ ಪರೇಣ ನಾಕಂ ನಿಹಿತಂ ಗುಹಾಯಾಂ ಯತಯೋ ವಿಶಂತೆ. ವೇದಾಂತ ವಿಜ್ಞಾನ ಸುನಿಶ್ಚಿತಾರ್ಥಾಃ ಸನ್ಯಾಸ ಯೋಗಾದ್ಯತಯಃ ಶುದ್ಧಸತ್ವಾಃ ते ಬ್ರಹ್ಮಲೋಕೆ ತು ಪರಾಂತಕಾಲೇ ಪರಾಮೃತಾತ್ ಪರಿಮುಚ್ಯಂತಿ ಸರ್ವೇ. ಲಕ್ರಂ ವಿಪಾಪಂ ಪರಮೇಶ್ವಭೂತಂ ಯತ್ಪುಂಡರೀಕಂ ಪುರಮಧ್ಯಸರ್ಗಸ್ಥಂ ತತ್ರಾಪಿ ನಕ್ರಂ ಗಗನಂ ವಿಶೋಕಸ್ತಸ್ಮಿನ್ ಯದಂತಸ್ತದುಪಾಸಿತವ್ಯಂ. ಯೋ ವೇದಾದೋಸರಃ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಗತಿರೇಕಸ್ಯ ಯಃ ಪರಃ ಸ ಮಹೇಶ್ವರಃ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಶ್ರೀಮದ್ಗಂಗಾಧರೇಂದ್ರಾಯ ಶಿಷ್ಯಾವನರಥಾಯ ಚ ಬುದ್ಧಿಪ್ರದಾಯ ಗುರವೇ ಜ್ಞಾನರೂಪಾಯ ತೇ ನಮಃ. ಶ್ರೀಮದಾನಂದಬೋಧೇಂದ್ರಂ ವಿವೇಕಾದಿಸಮನ್ವಿತಂ ಆನಂದಬೋಧಸಿದ್ಧ್ಯರ್ಥಂ ಭಕ್ತ್ಯಾ ನಿತ್ಯಂ ನಮಾಮ್ಯಹಂ. ಶ್ರೀ ಶ್ರೀ ಸುರಡವಲ್ಲಿ ಸಂಸ್ಥಾನಾಧೀಶ್ವರ ಶ್ರೀ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀನಾಂ ತಥಾ ತತ್ಕರಕಮಲ ಸಂಜಾತ ಶ್ರೀ ಶ್ರೀ ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮೀನಾಂ ಚರಣಾರವಿಂದಯೋಃ ಫಲಂ ಸಮರ್ಪಯಾಮಿ. ಇದಂ ಫಲಂ ಮಯಾ ದೇವಾ ಸ್ಥಾಪಿತಂ ವರದಸ್ಥವ ತೇನ ಮೇ ಸಫಲಾವಾಪ್ತಿರ್ಭವೇತ್ ಜನ್ಮನಿ ಜನ್ಮನಿ. ವಿದ್ಮಹೇ ತೀಕ್ಷ್ಣದಗ್ಗುಷ್ಟಾಯ ಧೀಮಹಿ ತನ್ನೋ ನಾರಸಿಂಹ ಪ್ರಚೋದಯಾತ್. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಗ್ರಾಮಸ್ಥಿತ ಶ್ರೀಲಕ್ಷ್ಮೀ ನರಸಿಂಹದೇವತಾಭ್ಯೋ ನಮಃ. ಫಲಂ ಹಿರಣ್ಯಾದಿಕಂ ಸಮರ್ಪಯಾಮಿ.
ಈಗ ಈ ಒಂದು ಉಪನಯನದ ಬಗ್ಗೆ ವಿದ್ವಾನ್ ದಿನೇಶ್ ಭಟ್ ಬಾಸಲ್ ಅವರು ಮಾತಾಡಬೇಕಂತ ಅವರಲ್ಲಿ ಪ್ರಾರ್ಥಿಸ್ತೇವೆ.
ಯೋऽन्तಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾಂ ಅನ್ಯಾಶ್ಚ ಹಸ್ತಚರಣಶ್ರವಣತ್ವಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಗುರುಭ್ಯಶ್ಚ ಗೃಹೇಭ್ಯಶ್ಚ ಮಯಾ ಬದ್ಧೋಯಮಂಜಲಿಃ ಪ್ರಸನ್ನಮನಸಸ್ತೆ ಮೇ ಸತ್ಯಾಂ ಕುರ್ವಂತು ಭಾರತಿ. ಈ ಒಂದು ಉಪನಯನದ ಅಧಿಷ್ಠಾತ್ರ ದೇವತೆಯಾದಂತಹ ವೇದಮಾತೆಗೆ ಹಾಗೂ ನಮ್ಮ ಗುರು ಪರಂಪರೆಯನ್ನು ಅಭಿನಮಿಸಿ ಯಜಮಾನ ದಂಪತಿಗಳು ಇವತ್ತಿನ ಈ ಒಂದು ಶುಭ ದಿವಸದ ಶುಭ ಮುಹೂರ್ತದಲ್ಲಿ ಕುಮಾರನಾದಂತಹ ಅಥರ್ವನಿಗೆ ಉಪನಯನ ಸಂಸ್ಕಾರವನ್ನು ಅವರ ಕುಲದೇವತಾ ಅನುಗ್ರಹದ ಅಡಿಯಲ್ಲಿ ಎಲ್ಲ ಗುರು ಜನರ ಬಂಧು ಬಾಂಧವರ ಸಮ್ಮುಖದಲ್ಲಿ ಅತ್ಯಂತ ವಿಜೃಂಭಣಾ ಸ್ವರೂಪವಾಗಿ ಭಕ್ತಿ ಪುರಸ್ಸರವಾಗಿ ಸಂಸ್ಕಾರವನ್ನು ಪರಿಪೂರ್ಣತೆಯನ್ನು ಗೊಳಿಸಿ ಆ ಒಂದು ಸುವರ್ಣ ಕ್ಷಣವನ್ನು ಸಿದ್ಧಿಸಿಕೊಂಡು ಕುಟುಂಬದವರು ಅತ್ಯಂತ ಸಂಭ್ರಮಿತರಾಗಿದ್ದಾರೆ. ಜೊತೆಯಲ್ಲಿ ಸಂಸ್ಕಾರವನ್ನು ನಡೆಸಿಕೊಟ್ಟಂತಹ ಎಲ್ಲ ಆಚಾರ್ಯಾದ ಋತ್ವಿಜರಿಗೂ ಕೂಡ ಯಥಾಯೋಗ್ಯವಾದಂತಹ ದಾನ ದಕ್ಷಿಣೆಗಳನ್ನು ಕೊಟ್ಟು ಎಲ್ಲರ ಬಂಧು ಬಾಂಧವರ ಆಚಾರ್ಯರ ಆಶೀರ್ವಾದವನ್ನು ವಿಶೇಷವಾಗಿ ಬೇಡ್ತಾ ಇದ್ದಾರೆ. ಶಾಸ್ತ್ರ ಹೇಳುವಂತಹದ್ದು ಅದೇ, ಬ್ರಾಹ್ಮಣಾನ ವಿನಾವಾಕ್ಯೈ ಕ್ರಿಯಾಸ್ಯು ನಿಷ್ಫಲಾಸ್ತತಃ ಕರ್ತವ್ಯ ಬ್ರಾಹ್ಮಣಾನುಜ್ಞಾಂ ಕರ್ಮಣಾಂ ಪರಿಪೂರ್ತಯೇ ಹೇಳುವಂತಹದ್ದು ಹೇಳ್ತದೆ. ಈ ಒಂದು ಉಪನಯನ ಸಂಸ್ಕಾರ ಪರಿಪೂರ್ಣತೆಯನ್ನ ಘಟ್ಟವನ್ನ ಕಾಣಬೇಕು, ಒಂದು ಪಕ್ವವಾಗಬೇಕು ಹೇಳಾದರೆ ಆ ಒಂದು ಸಂಸ್ಕಾರದ ಅಧಿಷ್ಠಾತ್ರ ದೇವತೆಯ ಅನುಗ್ರಹದ ಜೊತೆಯಲ್ಲಿ ಎಲ್ಲ ಗುರುಜನರ ಬಂಧು ಬಾಂಧವರ ಆಶೀರ್ವಾದ ಸಿಕ್ಕಾಗ ಅದೊಂದು ಪರಿಪೂರ್ಣತೆಯ ಪಕ್ವವನ್ನು ಕಾಣುತ್ತದೆ ಹೇಳುವಂತಹದ್ದು ಶಾಸ್ತ್ರ ವಿಧಿಸಿರುವಂತಹದ್ದು. ಇವತ್ತಿನ ದಿವಸ ನೀವು ಕೊಟ್ಟಿರುವಂತಹ ಎಲ್ಲ ದಾನ ದಕ್ಷಿಣೆಗಳಿಂದ ಎಲ್ಲ ವೈದಿಕರು ಕೂಡ ಸಂತೃಪ್ತಗೊಂಡು ಸಂತೃಪ್ತ ಅಂತಃಕರಣ ಭಾವದಿಂದ ಈ ಒಟುವಿನ ಮುಂದಿನ ಜ್ಞಾನಾರ್ಜನೆ ಶ್ರದ್ಧಾ ಮೇಧ ಪ್ರಜ್ಞಾ ದೇವತಾ ಅನುಗ್ರಹ ಲಭ್ಯವಾಗಲಿ ಎಂಬುದಾಗಿ ನಾವು ಆಶೀರ್ವಾದವನ್ನು ಮಾಡ್ತೇವೆ. ಜೊತೆಯಲ್ಲಿ ಸಂಸ್ಕಾರದ ಬಗ್ಗೆ ಒಂದಷ್ಟು ನನ್ನ ಅರಿವಿಗೆ ತಿಳಿದಷ್ಟು ಒಂದಷ್ಟು ಮಾತುಗಳು. ನಾನೊಬ್ಬ ಉಪನ್ಯಾಸಕನಲ್ಲ, ಆದರೂ ಕೂಡ ಈ ಮನೆಯ ಪುರೋಹಿತರಾಗಿ ಈ ಒಂದು ಸಂಸ್ಕಾರದ ಬಗ್ಗೆ ಮಾತನಾಡಬೇಕು ಎಂದಾಗಿ ಕೇಳಿದಾಗ ಆಡುವಂತಹದ್ದು.
ನಾವು ಈ ಒಂದು ಇತಿಹಾಸದ ಪುಟವನ್ನ ತೆರೆದಿಟ್ಟು ನೋಡಿದಾಗ ಆದಿಯಿಂದಲೂ ಇಲ್ಲಿವರೆಗೂ ಕೂಡ ನಮ್ಮ ಈ ಒಂದು ಭಾರತೀಯ ಸಂಸ್ಕಾರ ಸಂಸ್ಕೃತಿಗಳಿಗೆ ಎಷ್ಟು ಶ್ರೇಷ್ಠತೆ ಇದೆ, ಎಷ್ಟು ಗೌರವಪೂರ್ಣ ಹೇಳುವಂತಹದ್ದಿದೆ ಅಂದ್ರೆ, ಇಡೀ ವಿಶ್ವದಲ್ಲಿ 600 ಕೋಟಿಗಿಂತಲೂ ಹೆಚ್ಚಿನವಾದಂತಹ ಮಾನವನ ಸಂಖ್ಯೆಗಳಿದ್ದರೂ ಕೂಡ ನಮ್ಮ ಒಂದು ಭಾರತೀಯ ಸಂಸ್ಕಾರ ಸಂಸ್ಕೃತಿಗಳಿಗೆ ವಿಶೇಷವಾದಂತಹ ಗೌರವ ಹೇಳುವಂತಹದ್ದಿದೆ. ಯಾಕಂದ್ರೆ ಇಡೀ ವಿಶ್ವಕ್ಕೆ ನಮ್ಮ ಭಾರತ ಈ ಒಂದು ಸಂಸ್ಕಾರ ಹೇಳುವಂತಹ ಪದವನ್ನ ಪರಿಚಯವನ್ನು ಮಾಡಿಕೊಟ್ಟಂತಹದ್ದು. ಹಾಗಾದರೆ ಸಂಸ್ಕಾರ ಅಂದ್ರೆ ಏನು? ಶಾಸ್ತ್ರ ಹೇಳ್ತದೆ, ಸಂಸ್ಕ್ರಿಯತೆ ಅನೇನ ಆತ್ಮ ಇದು ಸಂಸ್ಕಾರ ಎಂಬುದಾಗಿ. ಅಂದರೆ ಮನುಷ್ಯನ ಶರೀರವನ್ನ ಶುದ್ಧಗೊಳಿಸಿ, ದೋಷವನ್ನ ನಿವೃತ್ತಿಗೊಳಿಸಿ, ಗುಣವನ್ನ ಆಧಾರ ಮಾಡುವಂತಹದ್ದು, ಸರ್ವತೋಮುಖವಾಗಿ ಪರಿಪೂರ್ಣಗೊಳಿಸುವಂತಹ ಈ ಒಂದು ಧಾರ್ಮಿಕ ವಿಧಿವಿಧಾನವನ್ನ ನಮ್ಮಲ್ಲಿ ಸಂಸ್ಕಾರ ಎಂಬುದಾಗಿ ಕರೆದರು. ಇನ್ನೂ ಆಳವಾಗಿ ನಾವು ನೋಡಬೇಕು ಹೇಳಾದ್ರೆ, ಭೂಗರ್ಭದಲ್ಲಿ ಖನಿಜ ರೂಪದಲ್ಲಿ ಚಿನ್ನ ಹೇಳುವಂತಹದ್ದು ದೊರಕ್ತದೆ, ಅದು ಅಡಗಿಕೊಂಡಿರ್ತದೆ. ಅದನ್ನ ಹೊರತೆಗೆದು ವಿವಿಧ ರೂಪದಲ್ಲಿ ಸಂಸ್ಕರಿಸಿದಾಗ ಮಾತ್ರ ಅದಕ್ಕೊಂದು ಮೌಲ್ಯ ಹೇಳುವಂತಹದ್ದು, ಬೆಲೆ ಹೇಳುವಂತಹದ್ದು ಸಿಗ್ತದೆ. ಹಾಗೆ ಹುಟ್ಟಿದಂತಹ ಶಿಶುವು ಕೂಡ ಏಕಾಏಕಿ ಬೆಳೆದು ಉನ್ನತ ಸ್ಥಾನವನ್ನು ಏರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಅದರ ವಯೋಮಾನಕ್ಕೆ ತಕ್ಕಂತೆ ಎಲ್ಲ ಸಂಸ್ಕಾರವನ್ನ ಕೊಟ್ಟಾಗ ಮಾತ್ರ ಅದೊಂದು ಉನ್ನತವಾದಂತಹ ಉತ್ಕೃಷ್ಟವಾದಂತಹ ವ್ಯಕ್ತಿಯಾಗಿ ಈ ರಾಷ್ಟ್ರಕ್ಕೆ ನಮಗೆ ಸಿಗ್ತದೆ. ಆ ಕಾರಣಕ್ಕೋಸ್ಕರವಾಗಿ ನಮ್ಮ ಸನಾತನ ಪರಂಪರೆಯ ಈ ಋಷಿಮುನಿಗಳು ಅವರವರ ವಯೋಮಾನಕ್ಕೆ ತಕ್ಕಂತೆ ಆರೋಹಣದ ಕ್ರಮದಲ್ಲಿ 16 ಮೆಟ್ಟಿಲುಗಳನ್ನು ನಮಗೆ ಕಲ್ಪನೆಯನ್ನು ಮಾಡಿಕೊಟ್ಟರು. ಅದನ್ನೇ ಈ ಗರ್ಭಾಧಾನಾದಿ ಷೋಡಶ ಸಂಸ್ಕಾರ ಎಂಬುದಾಗಿ ನಾವು ಕರಿತೇವೆ. ಗರ್ಭದಿಂದ ಎಲ್ಲ ಸಂಸ್ಕಾರಗಳು ಕೂಡ ಪ್ರಾರಂಭವಾಗಿ ಬರುತ್ತವೆ. ಗರ್ಭಾಧಾನ, ಪುಂಸವನ, ಸೀಮಂತೋನ್ನಯನ, ವಿಷ್ಣುಬಲಿ, ಜಾತಕರ್ಮ, ನಾಮಕರಣ, ಉಪನಿಷ್ಕ್ರಮಣ, ಅನ್ನಪ್ರಾಶನ, ಕರ್ಣವೇಧನ, ಚೌಲ ಎಂಬಂತಹ ದಶ ಸಂಸ್ಕಾರಗಳು ಮುಗಿದ ಮೇಲೆ 11ನೇ ಸಂಸ್ಕಾರವೇ ಈ ಉಪನಯನ ಸಂಸ್ಕಾರ. ಗರ್ಭದಿಂದ ಎಲ್ಲವೂ ಪ್ರಾರಂಭವಾಗುವಂತಹದ್ದು. ಮೊದಲನೇ ಸಂಸ್ಕಾರವೇ ಗರ್ಭಾಧಾನ ಸಂಸ್ಕಾರ ಎಂಬುವಂತಹದ್ದು. ಗರ್ಭಸ್ಯ ಆದಾನಂ ಸ್ಥಿರೀಕರಣಾರ್ಥಂ ಎಂಬುದಾಗಿ ಹೇಳ್ತಾರೆ. ನೋಡಿ, ಇಲ್ಲಿ ಅನೇಕ ಜನರು ಎಲ್ಲ ಅಡಿಕೆ ಬೆಳೆಗಾರರಿದ್ದೀರಿ. ಈ ಅಡಿಕೆಯ ಮೂಲತ್ವ ಹೇಳುವಂತಹ ಬೀಜ ಹಾಗೂ ಆ ಒಂದು ಕ್ಷೇತ್ರದ ಸಂಸ್ಕರಣದಿಂದಾಗಿ ಉತ್ತಮವಾದಂತಹ ಫಸಲುಗಳು ನಮಗೆ ಯಾವ ರೀತಿಯಲ್ಲಿ ಸಿಗ್ತದೆಯೋ ಹಾಗೆ ಈ ಒಂದು ಗರ್ಭಾಧಾನ ಸಂಸ್ಕಾರದಿಂದಾಗಿ ಉತ್ತಮವಾದಂತಹ ಉತ್ಕೃಷ್ಟವಾದಂತಹ ಸಂತಾನವನ್ನು ಪಡಿಬಹುದು. ಆ ಕಾರಣಕ್ಕೋಸ್ಕರವಾಗಿ ಗರ್ಭಾಧಾನ ಸಂಸ್ಕಾರವನ್ನು ಮಾಡಲೇಬೇಕು ಎಂಬುದಾಗಿ ಹೇಳಿದರು. ಅದಾದ ಮೇಲೆ ಪುಂಸವನ ಸಂಸ್ಕಾರ ಎಂಬುದಾಗಿ ಎರಡನೇ ಸಂಸ್ಕಾರವನ್ನ ವಿಧಿಸಿರುವಂತಹದ್ದು. ಪುಮಾನ್ ಪ್ರಸೂಯತೆ ಏನ ಕರ್ಮಣ ತತ್ ಪುಂಸವನಂ ಎಂಬುದಾಗಿ ಅಂದ್ರು. ಅಂದರೆ ಈ ಗರ್ಭಸ್ಥ ಶಿಶುವನ್ನ ಪಾವನಗೊಳಿಸುವಂತಹ ಸಂಸ್ಕಾರವನ್ನ ಇಲ್ಲಿ ಪುಂಸವನ ಸಂಸ್ಕಾರ ಎಂಬುದಾಗಿ ಹೇಳಿದ್ರು. ಈ ಒಂದು ಪುಂಸವನ ಸಂಸ್ಕಾರದಿಂದಾಗಿ ನಮ್ಮ ಪೂರ್ವಜರ ಋಣವನ್ನು ತೀರಿಸುವಂತಹ ಕೆಲಸ ಆಗ್ತದೆ ಅಂತ ಇಲ್ಲಿ.
ಜಾಯಮಾನೋ ವೈ ಬ್ರಾಹ್ಮಣಸ್ತ್ರಿಭಿರ್ಋಣಮಾ ಜಾಯತೆ ಬ್ರಹ್ಮಚರ್ಯೇಣ ಋಷಿಭ್ಯ ಯಜ್ಞೇನ ದೇವೇಭ್ಯ ಪ್ರಜಯಾ ಪಿತೃಭ್ಯ ಎಂಬುದಾಗಿ ಹೇಳಿದ್ದಾರೆ. ಅಂದ್ರೆ ನಾವು ಈ ಭೂಮಿಗೆ ಅಂಟಿಕೊಂಡು ಬರಬೇಕಾದ್ರೆ ಮೂರು ರೀತಿಯಾದಂತಹ ಋಣವನ್ನು ಅಂಟಿಕೊಂಡು ಬರ್ತೇವೆ. ಒಂದು ಋಷಿ ಋಣ, ಇನ್ನೊಂದು ದೇವಋಣ, ಇನ್ನೊಂದು ಪಿತೃಋಣ. ಬ್ರಹ್ಮಚರ್ಯದ ಮೂಲಕವಾಗಿ ಇನ್ನು ಮುಂದಿನ ದಿವಸದಲ್ಲಿ ಈತ ಬ್ರಹ್ಮಚರ್ಯವನ್ನು ಪಾಲಿಸುವುದರಿಂದ ಋಷಿ ಋಣವನ್ನು ತೀರಿಸಬಹುದು, ದೇವತಾ ಆರಾಧನೆಯನ್ನು ಮಾಡುವುದರಿಂದ ದೇವಋಣವನ್ನು ಪಡೆಯಬಹುದು, ತೀರಿಸಬಹುದು. ಜೊತೆಯಲ್ಲಿ ಈ ಪಿತೃಋಣವನ್ನು ತೀರಿಸಬೇಕಾದ್ರೆ ಉತ್ತಮವಾದಂತಹ ಸಂತಾನವನ್ನು ಪಡೆದರೆ ಪಿತೃಋಣವನ್ನು ತೀರಿಸುವಂತಹ ಕೆಲಸ. ಇಲ್ಲಿ ಪುಂಸವನ ಸಂಸ್ಕಾರದಲ್ಲಿ ಈತ ಉತ್ತಮವಾದಂತಹ ಗರ್ಭವನ್ನ ಇವಳು ಧರಿಸಿದ್ದಾಳೆ, ತನ್ನಿಂದ ಉತ್ಕೃಷ್ಟವಾದಂತಹ ಸಂತತಿಯನ್ನ ಪಡಿತಾ ಇದ್ದಾನೆ ಎಂಬಂತಹ ಕಾರಣಕ್ಕೋಸ್ಕರವಾಗಿ ಆ ಪಿತೃಋಣವನ್ನು ತೀರಿಸುವಂತಹ ಕೆಲಸ ಈ ಪುಂಸವನ ಸಂಸ್ಕಾರದಿಂದ ವಿಶೇಷವಾಗಿ ಆಗ್ತದೆ. ಇದಾದ ಮೇಲೆ ಸೀಮಂತೋನ್ನಯನ ಸಂಸ್ಕಾರ. ಇಲ್ಲೆಲ್ಲರೂ ಸುಮಂಗಲಿಯರಿದ್ದೀರಿ, ಎಲ್ಲರಿಗೂ ಗೊತ್ತಿರುವಂತಹದ್ದು ತಾಯಂದಿರಿಗೆ. ಸೀಮಂತ ಸಂಸ್ಕಾರ ಅಂದ್ರೆ ಆ ಗರ್ಭಿಣಿಯಾದಂತಹ ಸ್ತ್ರೀಯನ್ನ ಶ್ರೀಮಂತಗೊಳಿಸುವಿಕೆ. ಅವಳ ಮನಸ್ಸು ಕೂಡ ಪ್ರಶಕ್ತವಾಗಿ ಆನಂದಪೂರ್ಣವಾಗಿರಬೇಕು, ಧರಿಸಿದಂತಹ ಗರ್ಭ ದಿನಂಪ್ರತಿ ವೃದ್ಧಿಯಾಗ್ತಾ ಇರಬೇಕು ಹೇಳುವಂತಹ ಕಾರಣಕ್ಕೋಸ್ಕರವಾಗಿ ಈ ಸೀಮಂತೋನ್ನಯನ ಸಂಸ್ಕಾರವನ್ನು ವಿಶೇಷವಾಗಿ ನೀಡುವಂತಹದ್ದು. ಇದಾದ ಮೇಲೆ ವಿಷ್ಣು ಬಲಿ ಎಂಬುವಂತಹ ಸಂಸ್ಕಾರವನ್ನು ನೀಡುತ್ತೇವೆ. ಇದು ವಿಷ್ಣುವಿನ ಉದ್ದೇಶವಾಗಿ ಮಾಡುವಂತಹ ಸಂಸ್ಕಾರ. ಪ್ರಸವ ಕಾಲದಲ್ಲಿ ಆ ಒಂದು ಗರ್ಭಿಣಿ ಸ್ತ್ರೀಗೆ ಯಾವುದೇ ರೀತಿಯ ತೊಂದರೆ ತಾಪತ್ರಗಳು ಬರಬಾರದು, ಆ ವಿಷ್ಣುವಿನ ಪೂರ್ಣ ಅನುಗ್ರಹಗಳು ನಮಗೆ ಆಗಬೇಕು ಹೇಳುವಂತಹ ಕಾರಣಕ್ಕೋಸ್ಕರವಾಗಿ ವಿಷ್ಣು ಬಲಿ ಸಂಸ್ಕಾರವನ್ನು ವಿಶೇಷವಾಗಿ ನೀಡುತ್ತಾರೆ. ಅದಾದ ಮೇಲೆ ಜಾತಕರ್ಮ ಎಂಬಂತಹ ಸಂಸ್ಕಾರ, ಅಂದರೆ ಹುಟ್ಟಿದಂತಹ ಶಿಶುವನ್ನ ಪ್ರೀತಿ ಆಧಾರದಿಂದ ಸ್ವಾಗತಿಸುವಂತಹ ಸಂಸ್ಕಾರವನ್ನ ಇಲ್ಲಿ ಜಾತಕರ್ಮ ಸಂಸ್ಕಾರ ಎಂಬುದಾಗಿ ಹೇಳ್ತಾರೆ. ಅದಾದ ಮೇಲೆ ನಾಮಕರಣ, ಇದೆಲ್ಲರಿಗೂ ಗೊತ್ತಿರುವಂತಹದ್ದು. 11ನೇ ದಿವಸದಲ್ಲಿ ಮಗುವಿಗೆ ಹುಟ್ಟು ಜನನವಾದ 11ನೇ ದಿವಸದಲ್ಲಿ ಪ್ರೇರಣೆಯನ್ನ ನೀಡುವಂತಹ ಹೆಸರನ್ನ ಇಡುವಂತಹ ಸಂಸ್ಕಾರ, ವಿಶೇಷವಾದಂತಹ ಸಂಸ್ಕಾರ ಈ ನಾಮಕರಣ ಹೇಳುವಂತಹದ್ದು. ಇದಾದ ಮೇಲೆ ಉಪನಿಷ್ಕ್ರಮಣ ಸಂಸ್ಕಾರ ಎಂಬುದಾಗಿ ಹೇಳ್ತಾರೆ. ಜನ್ಮ ಪಡೆದಂತಹ ಗ್ರಹದಿಂದ ಹೊರತಂದು ಈ ಬಾಹ್ಯ ಜಗತ್ತನ್ನ ಪರಿಚಯ ಮಾಡುವಂತಹ ಸಂಸ್ಕಾರವನ್ನ ಉಪನಿಷ್ಕ್ರಮಣ ಸಂಸ್ಕಾರ ಎಂಬುದಾಗಿ ಕರೀತಾರೆ. ಯಾಕಂದ್ರೆ ಹೊರ ಜಗತ್ತನ್ನ ಪ್ರಥಮವಾಗಿ ಅದು ದರ್ಶನ ಮಾಡುವಂತಹ ಸಂಸ್ಕಾರ. ಅಲ್ಲಿ ಯಾವುದೇ ರೀತಿಯ ಹೊರ ಜಗತ್ತಿನ ಯಾವುದೇ ದೋಷಗಳು ಕೂಡ ಆ ಮಗುವಿನ ಮೇಲೆ ಅಂಟಿಕೊಳ್ಳಬಾರದು ಹೇಳುವಂತಹ ಕಾರಣಕ್ಕೋಸ್ಕರವಾಗಿ ಈ ಉಪನಿಷ್ಕ್ರಮಣ ಸಂಸ್ಕಾರವನ್ನ ಕೊಡುವಂತಹದ್ದು. ಇದಾದ ಮೇಲೆ ಅನ್ನಪ್ರಾಶನ ಸಂಸ್ಕಾರ, ಅಂದರೆ ಶರೀರಕ್ಕೆ ಪುಷ್ಟಿಯನ್ನ ನೀಡುವಂತಹ ಆಹಾರವನ್ನು ಉಣಿಸುವಂತಹ ಸಂಸ್ಕಾರ ಗೊತ್ತಿರುವಂತಹದ್ದು. ಅದಾದ ಮೇಲೆ ಕರ್ಣವೇದನ, ಶರೀರ ಸೌಂದರ್ಯಕ್ಕೋಸ್ಕರವಾಗಿ ರಕ್ಷಣೆಗೋಸ್ಕರವಾಗಿ ಚಿನ್ನದಿಂದ ಆ ಕಿವಿಯನ್ನು ಸೂಚಿಸುವಂತಹ ಸಂಸ್ಕಾರವನ್ನ ಕರ್ಣವೇದನ ಸಂಸ್ಕಾರ ಎಂಬುದಾಗಿ ಹೇಳ್ತಾರೆ. ಇದಾದ ಮೇಲೆ ಚೋಲ ಸಂಸ್ಕಾರ, ಶರೀರ ಸೌಂದರ್ಯಕ್ಕೂ ಹೌದು ಶುಚಿತ್ವಕ್ಕೂಗೋಸ್ಕರವಾಗಿ ಕೇಶಮಂಡನವನ್ನ ಮಾಡುವಂತಹ ಸಂಸ್ಕಾರವನ್ನ ಇಲ್ಲಿ ಚೌಲ ಸಂಸ್ಕಾರ ಎಂಬಂತಹ ಸಂಸ್ಕಾರವನ್ನ ಕೊಡುವಂತಹದ್ದು. ಇದು ದಶ ಸಂಸ್ಕಾರದ ಒಂದು ವ್ಯವಸ್ಥೆಗಳಾದರೆ 11ನೇ ಸಂಸ್ಕಾರವೇ ವಿಶೇಷವಾದಂತಹ ಉಪನಯನ ಸಂಸ್ಕಾರ. ಇವತ್ತಿನ ದಿವಸ ಆ ಒಂದು ಶುಭ ಮುಹೂರ್ತದಲ್ಲಿ ಈ ವಟುವಿಗೆ ನೀಡಿರುವಂತಹದ್ದು. ಇದು ಸನಾತನೀಯ ಜೀವನದ ಅತಿ ಮುಖ್ಯ ಘಟ್ಟ ಎಂಬುದಾಗಿ ಹೇಳ್ತಾರೆ. ಆ ಕಾರಣಕ್ಕೋಸ್ಕರವಾಗಿ ವಿದ್ಯಾರ್ಥ್ಯಸ್ಯ ಶ್ರುತಿತಃ ಸಂಸ್ಕಾರ ಎಂಬುದಾಗಿ ಹೇಳುವಂತಹದ್ದು. ವಿದ್ಯೆಯ ಹೊಸ ಆಯಾಮಕ್ಕೆ ಮಹಾದ್ವಾರ ಈ ಸಂಸ್ಕಾರ ಹೇಳುವಂತಹದ್ದು. ಉಪಂ ಸಮೀಪೆ ನಯನಂ ಇತಿ ಉಪನಯನಂ, ಗುರುವಿನ ಸಾಮೀಪ್ಯಕ್ಕೆ ಒಯ್ಯುವಂತಹ ಸಂಸ್ಕಾರ. ಇದರ ಪ್ರಧಾನ ಉದ್ದೇಶವೂ ಕೂಡ ದ್ವಿಜತ್ವ ಸಿದ್ಧಿದ್ವಾರ ವೇದಾಧ್ಯಯನಾಧಿಕಾರ ಸಿದ್ಧರ್ಥಂ ಎಂಬುದಾಗಿ ಹೇಳಿದ್ದಾರೆ. ದ್ವಿಜತ್ವ ಪ್ರಾಪ್ತಿಗೋಸ್ಕರವಾಗಿ, ವೇದಾಧ್ಯಯನಕ್ಕೋಸ್ಕರವಾಗಿ ಈ ಸಂಸ್ಕಾರವನ್ನು ವಿಶೇಷವಾಗಿ ನೀಡುವಂತಹದ್ದು. ತಾಯಿಯ ಗರ್ಭದಿಂದ ಒಂದು ಜನ್ಮ ಪಡೆದರೆ ಈ ಒಂದು ಉಪನಯನ ಸಂಸ್ಕಾರದಿಂದ ಇನ್ನೊಂದು ಜನ್ಮ ಹೇಳುವಂತಹದ್ದು ಪ್ರಾಪ್ತವಾಗ್ತದೆ. ಅದೇ ದ್ವಿಜತ್ವ ಎಂಬುದಾದಂತಹ ಸಂಸ್ಕಾರ. ಈ ಸಂಸ್ಕಾರದ ಪ್ರಕ್ರಿಯೆಗಳು ಯಾವ ರೀತಿಯಲ್ಲಿ ಇರ್ತದೆ ಅಂದ್ರೆ, ಪ್ರಧಾನ ಸಂಕಲ್ಪವನ್ನ ಮಾಡಿದಂತಹ ತಂದೆ ತದನಂತರದಲ್ಲಿ ಈ ವಟುವನ್ನ ಮಾತೃಭೋಜನ ಎಂಬುದಾಗಿ ಕಳಿಸಿಕೊಡುತ್ತಾರೆ. ಅಲ್ಲಿ ತಾಯಿ ಆ ಮಗನಿಗೆ ತನ್ನ ಸಂಗಡದೊಡನೆ ಕೂತುಕೊಂಡು ಆತ ಊಟವನ್ನ ಮಾಡುವಂತಹ ಸಂಸ್ಕಾರ ಇದು. ಇಲ್ಲಿ ವಿಶೇಷವಾಗಿ ತನ್ನ ಮುಂದಿನ ಜೀವನ ಎಲ್ಲವೂ ಕೂಡ ಯಾರ ಅವಲಂಬನೆಗಳಿಲ್ಲದೆ, ಮಾತಾಪಿತೃಗಳ ಅವಲಂಬನೆ ಇಲ್ಲದೆ ತನ್ನ ಗುರುಕುಲದಲ್ಲಿ ತನ್ನ ಜೀವನವನ್ನು ಸಾಗಿಸಬೇಕಾಗ್ತದೆ. ಅಂತಹ ಸ್ಥಿತಿ ಬರುವಂತಹ ಸಂದರ್ಭಕ್ಕೆ ತಾಯಿ ಕೊಡುವಂತಹ ಕೊನೆಯ ತುತ್ತೆ ಈ ಮಾತೃಭೋಜನ ಎಂಬುದಾಗಿ ಕರೀತಾರೆ. ಮಾತೃಭೋಜನ ಆದ ಮೇಲೆ ವಟುವನ್ನ ಸುಮಂಗಲಿಯರಿಂದ ಮಂಗಲ ಸ್ನಾನವನ್ನ ಮಾಡಿ ಆತನಿಗೆ ಈ ಶಿಖೆಯನ್ನ ಬಿಡುವಂತಹ ಕೆಲಸ, ಕೇಶಮಂಡನವನ್ನ ಮಾಡಿ ಶಿಖೆಯನ್ನ ಬಿಟ್ಟು ಸುಮಂಗಲಿಯರಿಂದ ಮಂಗಲ ಸ್ನಾನವನ್ನ ಮಾಡಿಸಿ ಕೌಪೀನ ಧಾರಣೆಯನ್ನ ಮಾಡಿ ತಿಲಕಾಂಜಲಿಯನ್ನ ಇಟ್ಟು ವೇದಘೋಷ ಪುರಸ್ಸರವಾಗಿ ಸಭೆಯಲ್ಲಿ ಬಂದು ಕುಳಿತುಕೊಳ್ಳುತ್ತಾರೆ ಧಾನ್ಯ ರಾಶಿಯ ಮೇಲೆ. ಅಲ್ಲಿ ವಿಶೇಷವಾದಂತಹ ಸಂಕಲ್ಪವನ್ನ ಮಾಡ್ತಾರೆ ಮಗುವಿನ ಕೈಯಲ್ಲಿ, ಈ ವಟುವಿನ ಕೈಯಲ್ಲಿ. ಕಾಮಚಾರ ಕಾಮವಾದ ಕಾಮಭಕ್ಷಣ ದೋಷ ಪರಿಹಾರಾರ್ಥಂ ಕೃಚ್ಛತ್ರಯಂಕರಿಷ್ಯೆ ಎಂಬುದಾಗಿ. ಅಲ್ಲಿ ಇಷ್ಟು ದಿವಸಗಳ ಪರ್ಯಂತವಾಗಿ ಆ ಮಗು ಕೆಟ್ಟದ್ದನ್ನ ಆಚರಣೆ ಮಾಡಿರಬಹುದು, ಅಥವಾ ಕೆಟ್ಟದ್ದನ್ನ ಆಡಿರಬಹುದು, ಅಥವಾ ಕಾಮಚಾರ ಕಾಮವಾದ ಕಾಮಭಕ್ಷಣ ಕೆಟ್ಟದ್ದನ್ನು ತಿನ್ನಿರಬಹುದು. ಆದರೆ ಇನ್ನು ಮುಂದೆ ಹಾಗಾಗುವುದಿಲ್ಲ. ಎಲ್ಲ ಸಾತ್ವಿಕವಾದಂತಹ ಜೀವನವನ್ನು ಆತ ನಡೆಸಬೇಕಾಗ್ತದೆ. ಆ ಎಲ್ಲ ದೋಷವನ್ನ ನಿವೃತ್ತಿಗೊಳಿಸಿ ಗುಣವನ್ನ ಆಧಾನ ಮಾಡಿ ಮುಂದಿನ ವ್ಯವಸ್ಥೆಗೆ ಆತನ ಕಳಿಸಿಕೊಡುವಂತಹ ಕೆಲಸ. ತಂದೆಯೂ ಕೂಡ ಉಪನೇತ್ರತ್ವಾಧಿಕಾರ ಸಿದ್ಧರ್ಥಂ ಕೃಚ್ಛತ್ರಯಂಗರಿಷ್ ಕೃಚ್ಛಾಚರಣಂಗರಿಷ್ ಎಂಬುದಾಗಿ ಹೇಳ್ತಾನೆ. ಅಂದ್ರೆ ಈ ಉಪನಯನ ಮಾಡಲಿಕ್ಕೆ ಅಧಿಕಾರ ಹೇಳುವಂಥದ್ದು ವಿಶೇಷವಾಗಿ ಬೇಕು. ಆ ಕಾರಣಕ್ಕೋಸ್ಕರವಾಗಿ ಆತ ಕೃಚ್ಛರವನ್ನ ಇಟ್ಟು ಶ್ರದ್ಧಾ ಮೇಧಾ ಪ್ರಜ್ಞಾ ಸಿದ್ಧಿಗೋಸ್ಕರವಾಗಿ ಫಲತಾಂಬೂಲ ಗೋಪೀಚಂದನ ದಾನವನ್ನ ಮಾಡಿ ತದನಂತರದಲ್ಲಿ ಪರಮ ಪವಿತ್ರವಾದಂತಹ ಯಜ್ಞೋಪವೀತವನ್ನ ಧಾರಣೆಯನ್ನ ಮಾಡ್ತಾನೆ. ಆ ಯಜ್ಞೋಪವೀತ ಹೇಳುವಂತಹದ್ದು ವಿಶೇಷವಾಗಿ ಬ್ರಾಹ್ಮಣರಿಗೆ ಹತ್ತಿಯಿಂದ ಮಾಡಲ್ಪಟ್ಟಂತಹ ಯಜ್ಞೋಪವೀತ ಬಹಳ ಶ್ರೇಷ್ಠ ಎಂಬುದಾಗಿ ಹೇಳ್ತಾರೆ. ಅದು ಮೂರು ಸೂತ್ರಗಳಿಂದ ಕೂಡಿರುವಂತಹದ್ದು. ಪ್ರತಿಯೊಂದು ಸೂತ್ರವೂ ಕೂಡ ಮೂರು ಮೂರು ತಂತುಗಳಿಂದ ಹಣೆಯಲ್ಪಟ್ಟಿರುವಂತಹದ್ದು. ಪ್ರತಿ ಸೂತ್ರಕ್ಕೂ ಕೂಡ ದೇವ ಋಷಿ ಪಿತೃಋಣದ ಸಂಕೇತವಾಗಿರುವಂತಹದ್ದು, ಸತ್ವ ರಜ ತಮೋ ಗುಣೋಪೇತವಾಗಿರುವಂತಹದ್ದು. ಜೊತೆಯಲ್ಲಿ ಹಾಕಿರುವಂತಹ ಬ್ರಹ್ಮಗಂಟು ಹೇಳುವಂತಹದ್ದು ಬ್ರಹ್ಮ ವಿಷ್ಣು ಮಹೇಶ್ವರರ ಐಕ್ಯದ ಸಂಕೇತವಾಗಿರುವಂತಹದ್ದು. ಅಂತಹ ಪರಮ ಪವಿತ್ರವಾದಂತಹ ಯಜ್ಞೋಪವೀತ ಧಾರಣೆ ಹೇಳುವಂತಹದ್ದು ಆತನಿಗೆ ಆಗ್ತದೆ. ಶ್ರದ್ಧಾ ಮೇಧಾ ಪ್ರಜ್ಞಾ ಸಿದ್ಧಿಗೋಸ್ಕರವಾಗಿ ಆಯಾಯ ಸೂಕ್ತಗಳ ಅಭಿಮಂತ್ರಣ ಹೇಳುವಂತಹದ್ದು ಆತನಿಗೆ ಆಗ್ತದೆ. ತದನಂತರದಲ್ಲಿ ಉಪನಯನ ಹೋಮ ವಿಧಿಸಲ್ಪಟ್ಟಿರುವಂತಹದ್ದು. ಉಪನಯನ ಹೋಮದಲ್ಲೂ ಕೂಡ ಮೇಕಲೆ ಮೌಂಜಿ ದಂಡವನ್ನ ಸಮಂತ್ರಕವಾಗಿ ನೀಡುತ್ತಾರೆ. ಅಲ್ಲಿ ಆತ ತನ್ನ ತಂದೆಯ ಬಳಿ ಒಂದು ಮಾತನ್ನ ಕೇಳ್ತಾನೆ, ಸಾವಿತ್ರೀಂ ಭೋ ಅನುಬ್ರೂಹಿ ಎಂಬುದಾಗಿ. ಅಂದರೆ ಪರಮ ಪವಿತ್ರವಾದಂತಹ ಗಾಯತ್ರಿ ಉಪದೇಶವನ್ನ ಮಾಡು ತಂದೆ ಎಂಬುದಾಗಿ ಕೇಳ್ತಾನೆ. ಆಗ ಒಟುವಿನ ಆ ಬಲಗಿವಿಯಲ್ಲಿ ಪರಮ ಪವಿತ್ರವಾದಂತಹ 24 ಅಕ್ಷರಗಳುಳ್ಳಂತಹ ಪರಮ ಪವಿತ್ರವಾದಂತಹ ಗಾಯತ್ರಿಯ ಉಪದೇಶ ಹೇಳುವಂತಹದ್ದು ನೀಡ್ತಾನೆ ತಂದೆಯಾದಂಥವನು. ಈ ಗಾಯತ್ರಿ ಮಂತ್ರಕ್ಕೆ ಅತ್ಯಂತ ಶ್ರೇಷ್ಠತೆಯನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ನಾವು ಒಂದು ಬ್ರಾಹ್ಮಣನನ್ನ ಒಂದು ವೃಕ್ಷವಾಗಿ ಇಟ್ಟುಕೊಂಡ್ರೆ ಅದರ ರೆಂಬೆ ಕೊಂಬೆಗಳು ವೇದ ಶಾಸ್ತ್ರಗಳಿಗೆ ವಿಹಿತವಾದರೆ ಅದರ ಮೂಲ ಬೇರೆ ಈ ಗಾಯತ್ರಿ ಮಂತ್ರ ಹೇಳುವಂತಹದ್ದು. ಆ ಮೂಲತ್ವವನ್ನು ನಾವು ಸರಿಯಾಗಿ ರಕ್ಷಣೆಯನ್ನ ಮಾಡಲಿಲ್ಲ ಹೇಳಾದ್ರೆ ಆ ವೃಕ್ಷವೇ ನೆಲಗೆ ಉರುಳು ಬಿಡುತ್ತದೆ. ಅಂದ್ರೆ ಗಾಯತ್ರಿ ಅನುಷ್ಠಾನ ಹೇಳುವಂತಹದ್ದು ಬ್ರಾಹ್ಮಣನಾದಂಥವನು ಪ್ರತಿನಿತ್ಯವೂ ಕೂಡ ಮಾಡಿಲ್ಲ ಹೇಳಾದ್ರೆ ಆ ಬ್ರಾಹ್ಮಣತ್ವ ಹೇಳುವಂತಹದ್ದೇ ಇರೋದಿಲ್ಲ ಹೇಳುವಂತಹದ್ದು. ಅಂತಹ ಪರಮ ಪವಿತ್ರವಾದಂತಹ ಗಾಯತ್ರಿ ಅನುಷ್ಠಾನ ಪ್ರತಿನಿತ್ಯವೂ ಕೂಡ ಈ ಒಟುವಿನಿಂದ ಮುಂದೆ ಸಾಗ್ತಾ ಹೋಗಬೇಕು. ಅದಾದ ಮೇಲೆ ಆ ಕಂಚಭಿಕ್ಷೆಯನ್ನು ತುಂಬ್ತಾರೆ, ಎಲ್ಲರಿಗೂ ಗೊತ್ತಿರುವಂತಹದ್ದು. ಆ ಗುರುಕುಲದಲ್ಲಿ ತನ್ನ ಮುಂದಿನ ಜೀವನವನ್ನು ಸಾಗಿಸಬೇಕು. ಆ ಕಾರಣಕ್ಕೋಸ್ಕರವಾಗಿ ಇಲ್ಲಿ ಕೆಲವಷ್ಟು ಧಾನ್ಯ ರಾಶಿಯನ್ನ ಸಂಗ್ರಹ ಮಾಡಿಕೊಂಡು ತನ್ನ ಗುರುಕುಲವನ್ನ ಮುಂದೆ ಹೋಗುವಂತಹ ಸುಸಂದರ್ಭ ಅದು. ಆದರೆ ಈಗಿನ ಕಾಲದಲ್ಲಿ ಗುರುಕುಲದ ಪದ್ಧತಿ ಸ್ವಲ್ಪ ಕಡಿಮೆ. ಮತ್ತೆ ಬೇರೆ ಬೇರೆ ಕ್ಷೇತ್ರಕ್ಕೆ ಮಕ್ಕಳು ಹೋಗುವಂತಹದ್ದು, ಇಂಜಿನಿಯರು, ಡಾಕ್ಟ್ರು ಇತ್ಯಾದಿ ಕ್ಷೇತ್ರಗಳಿಗೆ. ಆ ಕ್ಷೇತ್ರಕ್ಕೆ ಹೋದರೂ ಕೂಡ ತಮ್ಮ ಮೂಲತ್ವವನ್ನು ನಾವು ಬಿಟ್ಟುಕೊಡಬಾರದು. ಪ್ರತಿನಿತ್ಯವೂ ಕೂಡ ಗಾಯತ್ರಿ ಅನುಷ್ಠಾನ, ಒಂದು ಕೆಲವಷ್ಟು ವೇದಾಧ್ಯಯನವನ್ನ ತಂದೆಯಾದಂಥವನು ಅವರಿಗೆ ಕಲಿಸುವಂಥ ಕೆಲಸ ಮಾಡಲೇಬೇಕು. ಯಾಕಂದ್ರೆ ಅವು ಯಾವ ಕ್ಷೇತ್ರಕ್ಕೆ ಹೋದರೂ ಕೂಡ ಈ ಬ್ರಾಹ್ಮಣತ್ವವನ್ನು ನಾವು ಉಳಿಸಿಕೊಂಡು ಹೋಗಬೇಕಾಗ್ತದೆ. ಆ ಕಾರಣಕ್ಕೋಸ್ಕರವಾಗಿ ಇವತ್ತಿನ ಅತ್ಯಂತ ವ್ಯವಸ್ಥಿತವಾಗಿ ಶುಭ ಮುಹೂರ್ತದಲ್ಲಿ ಎಲ್ಲವೂ ಕೂಡ ಸಾಂಗೋಪಾಂಗವಾಗಿ ನಡೆದಿದೆ. ಮುಂದಿನ ಈತನ ಜೀವನ ಹೇಳುವಂತಹದ್ದು ಜ್ಞಾನಾರ್ಜನೆಯ ಹಾದಿಯಲ್ಲಿ ಸಾಗಲಿ. ಶ್ರದ್ಧಾ ಮೇಧಾ ಪ್ರಜ್ಞಾ ದೇವತೆಯ ಪೂರ್ಣ ಅನುಗ್ರಹವೂ ಕೂಡ ಈ ವಟುವಿಗೆ ಲಭ್ಯವಾಗಲಿ ಎಂಬುದಾಗಿ ನಾವೆಲ್ಲ ವೈದಿಕರು ಆಶೀರ್ವಾದ ಮಾಡ್ತೇವೆ. ಬಂಧು ಬಾಂಧವರು ಕೂಡ ಪ್ರೀತಿಯಿಂದ ನೀವು ಪರಿಪೂರ್ಣವಾದಂತಹ ಆಶೀರ್ವಾದ, ಶ್ರದ್ಧಾ ಮೇಧಾ ಪ್ರಜ್ಞಾ ಲಭ್ಯವಾಗಲಿ ಎಂಬುದಾಗಿ ನೀವೆಲ್ಲರೂ ಕೂಡ ಆಶೀರ್ವಾದವನ್ನು ಮಾಡಬೇಕು. ಇನ್ನು ಹೆಚ್ಚಿನ ಎಲ್ಲ ಸಮಯವನ್ನು ಕೂಡ ಅತ್ಯಂತ ಅದ್ಭುತವಾದಂತಹ ಸಂಗೀತ ಕಾರ್ಯಕ್ರಮವನ್ನು ಯಜಮಾನರು ಹಮ್ಮಿಕೊಂಡಿದ್ದಾರೆ. ಆ ಎಲ್ಲ ಸಮಯವನ್ನು ಕೂಡ ಅದಕ್ಕೆ ನಾವು ಮೀಸಲಿಡೋಣ ಎಂಬುದಾಗಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ.
ನೋಡಿದ್ರಲ್ಲ, ಈ ರೀತಿಯಾಗಿ ತುಂಬಾ ಚೆನ್ನಾಗಿ ಚಿರಂಜೀವಿ ಅಥರ್ವನ ಬ್ರಹ್ಮೋಪದೇಶ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮನ ಒಂದು ಸಣ್ಣ ವಿಡಿಯೋದ ಮೂಲಕ ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಮರೆಯದೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿರಿ ಅನ್ನುತ್ತಾ ವಿಡಿಯೋನ ಇಲ್ಲಿ ತನಕ ನೋಡಿದ್ದಕ್ಕೆ ಧನ್ಯವಾದಗಳು.